Super prime at 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ ಅಟ್ 9ನಲ್ಲಿ ಬಹಳ ಮುಖ್ಯವಾಗಿ 18ನೇ ಲೋಕಸಭೆಯ ಮೊದಲ ಕಲಾಪದ ಮೊದಲ ದಿವಸ ಯಾವ ಸ್ವರೂಪದಲ್ಲಿತ್ತು, ಯಾವ ಸ್ವರೂಪದ ಪ್ರತಿಪಕ್ಷಗಳು ಇವತ್ತು ಮೊದಲ ದಿವಸನೇ ಸದನದ ಒಳಗಡೆ ಯಾವ ಸ್ವರೂಪದ ಹಂಗಾಮವನ್ನು ಸೃಷ್ಟಿಸಿದ್ವು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ದರ್ಶನ್ ಜೈಲಿನಲ್ಲಿ ಕಣ್ಣೀರಿಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಸೂರಜ್ ಮತ್ತು ಪ್ರಜ್ವಲ್ ಇಬ್ಬರ ಪ್ರಕರಣಗಳು ಕೂಡ ಕೋರ್ಟ್ ಮುಂದೆ ಬಂದಿತ್ತು. ಎಲ್ಲ ಸುದ್ದಿಯನ್ನು ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. ಸಂವಿಧಾನ ಮೀರಿ ಹಂಗಾಮಿ ಸ್ಪೀಕರ್ ನೇಮಕ ಆರೋಪ, ಸಂಸತ್ ಕಲಾಪದ ಒಳಗೂ ಹೊರಗೂ Congress ಗದ್ದಲ, ಭಾರತವನ್ನೇ ಜೈಲು ಮಾಡಿದವರು ಅಂತ ಮೋದಿ ವಾಗ್ದಾಳಿ. ಪವಿತ್ರ ಗೌಡಗೆ 2 ಕೋಟಿ ರೂಪಾಯಿ ಕೊಟ್ಟಿದ್ದ ಸೌಂದರ್ಯ ಜಗದೀಶ್, ನಿರ್ಮಾಪಕನ ಸೂಸೈಡ್ ಕೇಸ್ಗೆ ಸಿಕ್ತಿದೆ ಟ್ವಿಸ್ಟ್. ಇತ್ತ ಜೈಲಲ್ಲಿ ಪತ್ನಿ, ಮಗ, ಗೆಳೆಯರನ್ನ ನೋಡಿ ದರ್ಶನ್ ಕಣ್ಣೀರು. ಸಲಿಂಗ ಕಾಮದ ಕೇಸ್ನಲ್ಲಿ ಸೂರಜ್ ರೇವಣ್ಣ ಸಿಐಡಿ ತೆಕ್ಕೆಗೆ, ಸಂತ್ರಸ್ತನ ಜೊತೆ ಸೂರಜ್ಗೂ ಶೀಘ್ರದಲ್ಲೇ ಮೆಡಿಕಲ್ ಟೆಸ್ಟ್. ಇತ್ತ ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ಮತ್ತೆ ಜೈಲು ಪಾಲು. ರಾಜ್ಯ ರಾಜಕೀಯದಲ್ಲಿ ಮತ್ತೆ 3 ಡಿಸಿಎಂ ಸದ್ದು, ಸಮುದಾಯಕ್ಕೊಂದು ಡಿಸಿಎಂ ಸ್ಥಾನಕ್ಕೆ ಅನೇಕ ಸಚಿವರ ಪಟ್ಟು, ಹೈಕಮಾಂಡ್ ಹತ್ರ ಹೋಗ್ಲಿ ಅಂತ ಸುರೇಶ್ ಸಿಟ್ಟು. ನೀಟ್ ಪರೀಕ್ಷೆ ಹಗರಣದ ತನಿಖೆ ಕೈಗೆತ್ತಿಕೊಂಡ ಸಿಬಿಐ ಮರುಪರೀಕ್ಷೆಗೆ ಆಗ್ರಹಿಸಿ ದೇಶಾದ್ಯಂತ ನಿಲ್ಲದ ಪ್ರತಿಭಟನೆ. ಸಂಸತ್ನಲ್ಲಿ ಪ್ರಧಾನ್ ರಾಜೀನಾಮೆಗೆ ವಿಪಕ್ಷಗಳ ಆಗ್ರಹ.